ಊರಲ್ಲಿ ಫಿಲ್ಮ್ ಪ್ರಮೋಷನ್ ಅಂದೆ, ನೀ ನನ್ನ ಜೊತೆ ಬಂದ್ರೆ ಆಯ್ತು.
ಎಂತ ಮಾಡ್ತೀಯ ದೇವರಿಗೆ.
ತಿಮ್ಮಪ್ಪಣ್ಣ, ಫೆಬ್ರವರಿ ಸಿಕ್ಸ್ಟೀನ್ತ್ಗೆ ಒಂದು ಫಿಲ್ಮ್ ಬರ್ತದೆ ನೋಡಿ ಆಯ್ತಾ?
ದೂರ ಹೊರಟದ?
ಫೆಬ್ರವರಿ ಸಿಕ್ಸ್ಟೀನ್ತ್ಗೆ ಒಂದು ಫಿಲ್ಮ್ ಬರ್ತುಂಟು, abbabba ಅಂತ.
ಯಾರು ಹೀರೋ? ಯಾರು
ಹೀರೋ? ಇವನೇ, ಇವನ್ ಮತ್ತು ಅಮೃತ ಅಯ್ಯಂಗಾರ್.
ಹೌದಾ? ಏ ನಾನಲ್ಲಿ ಇನ್ನೂ ಮೂವರಿದ್ದಾರೆ.
ಇರ್ಲಿ, ನಮ್ಮೂರಲ್ಲಿ ನಾವೇ ಶೈನ್ ಆಗ್ಬೇಕು.
ನಾಡ್ದು ಬನ್ನಿ ಆಯ್ತಾ?
ನೋಡ್ಬೇಕು ನಾಡ್ದು. ಹಾ ಕೇಶವಣ್ಣ, ನಾಡ್ದು ಫಿಲ್ಮ್ ಬರ್ತಾ ಇದ್ದ ನೋಡಿ ಆಯ್ತಾ?
ಹಾಂ, ಇವನ್ನೆಂತ ಸೈಡ್ ಇದ?
ಅಲ್ಲ, ಇವ ಹೀರೋ.
ಅದು ಟಿಕೆಟ್ ಎಲ್ಲ ಫ್ರೀ ಅಲ್ಲ?
ಹಾ, ಫ್ರೀ, ಥಿಯೇಟರ್ಗೆ ಬನ್ನಿ.
ಓ, ಹಾಗಾದ್ರೆ ಎಲ್ಲರೂ ನೋಡುವ ಮಾರ್ರೆ.
ಯಾರ ಟಿಕೆಟ್ ಫ್ರೀ ಕೊಡ್ತಾರೆ?
ಅವ್ರು ಬರ್ಲಿ ಮಾರ್ರೆ, ಥಿಯೇಟರ್ಗೆ ಬಂದ ಮೇಲೆ ತಕೊಂಡೆ ತಗೊಳ್ತಾರೆ. ಆ ಸರ್, ಇವೊಂದು abbabba ಫಿಲ್ಮ್ ಉಂಟಾಯ್ತಾ ನಾಡ್ದು?
ನಮಸ್ಕಾರ. ಬಾ, ಅವತ್ತು ರಿಲೀಸ್ ಆಗ ಆಗ್ಲಿಲ್ವಾ? ಯಾ, ಅದು ಎಂತಕ್ಕೆ ಆಗ್ಲಿಲ್ಲ?
ಇಲ್ಲ, ಅದು ಉಪಗ್ರಹ ಮತ್ತು ಗ್ರಹಗತಿ ಸರಿ ಇರಲಿಲ್ಲ. ಈಗ ಮುಹೂರ್ತ ಸರಿ ಉಂಟು ನೋಡಿ ಆಯ್ತಾ, ಫ್ಯಾಮಿಲಿ ಬರ್ಬೇಕು.
abbabba ಬಂತಲ್ಲ. ಹಾ, ಆಯ್ತಾಯ್ತು.
ಸಂದಣ್ಣ, ಇವೊಂದು ಫಿಲ್ಮ್ ಬರ್ತಾ ಆಯ್ತಾ ನೋಡಾಯ್ತಾ?
ಯಾವುದು ಫಿಲ್ಮ?
abbabba
ಮೊಬೈಲ್ ಕೆಲಸ, ಮೊಬೈಲ್ಗೆ.
ಹಾಂ, ಬೆಳಿಗ್ಗೆ ಬೆಳಿಗ್ಗೆ ದೂರ ಸಾವಿರ ನಿಮ್ಮದು.
ಅದೇನು ಫಿಲ್ಮ್ ಬರ್ತುಂಟು abbabba ಅಂತ.
ಅದು ಇನ್ನೂ ಬಂದಿಲ್ವಾ? ಈಗಲಾದ್ರೂ ಬರ್ತದಲ್ಲ? ಎಂತ ಟಿ ವಿಯಲ್ಲಿ ಬರ್ತದಾ, ಥಿಯೇಟ್ರಲ್ಲಿ ಬರ್ತದಾ?
ಥಿಯೇಟ್ರಲ್ಲೇ ಬರ್ತಿದೆ.
ಯಾವಾಗ ಬರ್ತದೆ?
ಫೆಬ್ರವರಿ ಸಿಕ್ಸ್ಟೀನ್ತಿಗೆ.
ಅದಕ್ಕೆ ದಿನ ಉಂಟಲ್ಲ ಮಾರ ಇನ್ನು. ಅಲ್ಲಿವರೆಗೆ ಯಾರಿಗೆ ಮಾರ ನೆನಪಿರ್ತದೆ?
ನೆನಪಾಗುದಿಲ್ವಾ?
ಏಯ್, ಎಂತ ಮಾಡಿದ್ದು?
ನೆನಪಾಗುದಿಲ್ಲ ಅಂತ ಹೇಳಿದ್ರಲ್ಲ, ಅದಕ್ಕೆ ಸಣ್ಣ ಗಾಯ, ಇನ್ನು ಚೆನ್ನ ನೆನಪಾಗ್ತದೆ.
ಏಯ್ ಏಯ್ ನಿಲ್ರ.
ಫೆಬ್ರವರಿ ಸಿಕ್ಸ್ಟೀನ್ತ್ ನೋಡಿ, ಸಪೋರ್ಟ್ ಮಾಡಿ, ಕಂಕು ಮಾತಾಡಬೇಡಿ.
ಮಂಗ ಸರಿ ಕಚ್ಚಿದ. ಇದು ಫೆಬ್ರವರಿ ಹದಿನಾರಲ್ಲ, ಡಿಸೆಂಬರ್ ಹದಿನಾರು ತನಕ ಉಳಿತದ ಅಂತ ಇದು.